ಪೈಪ್ ಅಡ್ಡ ಐತೆ.
ನಾಡಹಬ್ಬ ಶ್ರೀರಂಗಪಟ್ಟಣ ದಸರಾ ಹಮ್ಮಿಕೊಂಡಿದ್ದೇವೆ. ಪುರಸಭಾ ಅಧ್ಯಕ್ಷರಾದ ಶ್ರೀಮಾನ್ ದಿನೇಶ್ ಅವರಿದ್ದಾರೆ, ನಮ್ಮ ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ ಅವರಿದ್ದಾರೆ, ವಾರ್ತಾಧಿಕಾರಿ ನಿರ್ಮ ಅವರಿದ್ದಾರೆ, ಇನ್ನಿತರ ಎಲ್ಲ ಕುಸ್ತಿ ಪಟುಗಳು ಮತ್ತು ಹಿರಿಯರು ಮತ್ತು ನಾಗರಿಕ ಬಂಧುಗಳು ತಾವೆಲ್ಲರೂ ಕೂಡ ಇದ್ದೀರಾ. ಪ್ರತಿ ವರ್ಷ ದಸರಾ ಕಾರ್ಯಕ್ರಮದ ಅಂಗವಾಗಿ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನ ಏರ್ಪಡಿಸುವ ಮೂಲಕ ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸುವಂತ, ಉತ್ತೇಜಿಸುವಂತ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡು ಬರ್ತಾ ಇದೆ. ಇವತ್ತು ಆಧುನಿಕ ಜಗತ್ತಿನಲ್ಲಿ ಕ್ರೀಡೆಗಳಲ್ಲಿ ಬೇರೆ ಬೇರೆ ಕ್ರೀಡೆಗಳು ಮುಂದುವರಿತಾ ಇದೆ. ಎಲ್ಲೋ ಒಂದ್ ಕಡೆ ನಮ್ಮ ನಿಜವಾದಂತ ಗ್ರಾಮೀಣ ಸೊಗಡು, ಗ್ರಾಮೀಣ ಬದುಕಿನ ಜೀವಂತಿಕೆ, ಇಂಥ ಒಂದು ಕುಸ್ತಿ, ಪಟ್ಟಿ ಕುಸ್ತಿ ಅಂತ ಏನ್ ಕರಿತೇವೆ, ಈ ಕುಸ್ತಿಗೆ ಹೆಚ್ಚು ಅವಕಾಶಗಳು ಸಿಗ್ತಾ ಇಲ್ಲ. ಹಾಗಾಗಿ ನಾವು ಈ ಒಂದು ದಸರಾ ಕಾರ್ಯಕ್ರಮದ ಅಂಗವಾಗಿ ಈ ಒಂದು ಕುಸ್ತಿ ಪಟುಗಳನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ, ಉತ್ತೇಜಿಸುವ
ಪುರಸಭೆಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಗಿರೀಶ್ ಅವರು ಕೂಡ ಕುಸ್ತಿ ಪಾಳಿಗೆ ಬೆತ್ತಟ್ಟುವ ಮುಖಾಂತರ ಆಶೀರ್ವಾದ ಮಾಡ್ತಿದ್ದಾರೆ.
ಒಂಚೂರು ಹಿಂದೆ ಅಣ್ಣ.
ಶ್ರೀರಂಗಪಟ್ಟಣ ಪೈಲ್ವಾನ್ ವಿಶ್ವಾಸ್ ಇವರು ಸಿದ್ದರಾಮಯ್ಯಪ್ಪ ಅರಳಹಳ್ಳಿ ಭಾರ್ಗವ ವಿಶ್ವಾಸ್ ಪ್ರೈಸ್ ಪೂರೈಸಿ ಕಿಶನ್ ಗೌಡ ಬನ್ನಿಯಪ್ಪ ಬೇಗ. ಪ್ರೈಸ್ ಪೂರೈಸಿ ಕಿಶನ್ ಗೌಡ ನಂಗಳ್ಳಿ. ಆ ಕುಸ್ತಿಯ ನಂತರ ಹುಣಸೂರಿನ ವೀರಭದ್ರ, ಪಾವಳಿ ವಿಕಾಸ್, ಮೇಳಪುರದ ಶಿವಕುಮಾರ್, ಪಾಂಡಪುರದ ಭರತ್. ಮಹಿಳಾ ಕುಸ್ತಿ ಮೇಳಪುರದ ಚೈತನ್ಯ ಶ್ರೀ ಇವರೊಂದು ಸಿದ್ಧರಾಗಿರ್ಬೇಕು. ಶ್ರೀರಂಗಪಟ್ಟಣ ವಿಶ್ವಾಸ್.
ಕೆಳಗೆ ಬಂದ್ಬಿಡು, ಕೆಳಗೆ ಬಂದ್ಬಿಡು. ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.